ಸಾಗರದ ಮಕ್ಕಳು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನ, ಬೆಳ್ಳಿ ಪದಕ ಗೆದ್ದು ನಮ್ಮೂರಿನ ಕೀರ್ತಿ ಹೆಚ್ಚಿಸಿದ್ದಾರೆ. ಕರಾಟೆ ಆತ್ಮರಕ್ಷಣೆಗೆ ಪೂರಕವಾದ ಕಲೆ. ಕರಾಟೆ ಕಲಿತರೆ ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಳ್ಳುವ ಜೊತೆಗೆ ನಿಮ್ಮವರನ್ನು ರಕ್ಷಣೆ ಮಾಡಲು ಸಾಧ್ಯವಿದೆ ಎಂದು ಶಾಸಕರು ಹಾಗೂ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು. ಸಾಗರದ ಕರಾಟೆ ಸಂಸ್ಥೆ ವತಿಯಿಂದ ಶುಕ್ರವಾರ ಗ್ಲೋಬಲ್ ಅವಾರ್ಡ್ ಮತ್ತು ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯಲ್ಲಿ ವಿಜೇತರಾದ ಕ್ರೀಡಾಪಟುಗಳಿಗೆ ಹಮ್ಮಿಕೊಳ್ಳಲಾಗಿದ್ದ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ವಿಜೇತರಾದ ಕ್ರೀಡಾಪಟುಗಳಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಕಳೆದ 25 ವರ್ಷಗಳಿಂದ 20,000ಕ್ಕೂ ಹೆಚ್ಚು ಮಕ್ಕಳಿಗೆ ಕರಾಟೆ ಕಲಿಸಿದ ತರಬೇತುದಾರ ಪಂಚಪ್ಪ ಅವರಿಗೆ ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯ ಸಹಕಾರ ನೀಡಲಾಗುತ್ತದೆ ಎಂದು ತಿಳಿಸಿದರು.
ಖುಷಿ ಆಯ್ತು ನನಗೆ. ಎಲ್ಲ ಸಣ್ಣ ಏನೋ ಒಂದು 15-20 ಜನ ಇರ್ಬೋದು ಅಂತ ತಿಳ್ಕೊಂಡಿದ್ದೆ, ತುಂಬಾ ಜನ ಇದ್ದಾರೆ. ಬಹುಶಃ ಸುಮಾರು ವರ್ಷಗಳ ಹಿಂದಿಂದ ಈ ಸಂಸ್ಥೆಯನ್ನು ನಡೆಸಿಕೊಂಡು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಿದ್ದಾರೆ ಪಂಚಪ್ಪನವರು. ಆ ಸಂಸ್ಥೆಯಲ್ಲಿ ಇವತ್ತು ಬಹಳಷ್ಟು ಮಕ್ಕಳು, ಇವತ್ತು ಸುಮಾರು 20,000 ಮಕ್ಕಳು ಕರಾಟೆಯನ್ನು ತರಬೇತಿ ಕಲಿತು ಹೋಗಿದ್ದಾರೆ. ಕರಾಟೆ ಬೇರೆ ಬೇರೆ ವಿಂಗಲ್ಲಿ ನೋಡಕ್ ಹೋದ್ರೆ ಇವತ್ತು ಸ್ಪೋರ್ಟ್ಸ್ ಅಲ್ಲಿ ಬಹಳ ಬಹಳ ಇದೆ. ಸ್ಪೋರ್ಟ್ಸಿಗೂ ಮತ್ತು ಕರಾಟೆಗೂ ವ್ಯತ್ಯಾಸ ಇದೆ. ಇವತ್ತು ಕರಾಟೆ ತನ್ನ ರಕ್ಷಣೆಯನ್ನು ಮಾಡಿಕೊಳ್ಳಿಕ್ಕೋಸ್ಕರ ಮತ್ತು ಮಾನಸಿಕ ಒತ್ತಡಗಳಿದ್ದಾಗ ವಿದ್ಯಾರ್ಥಿಗಳು ಓದು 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 ಓದುವಲ್ಲಿರ್ತಾರೆ. ಆ ಓದಿನ ಜೊತೆಗೆ ಕ್ರೀಡೆ ಮತ್ತು ಈ ತರ ಕರಾಟೆಗಳನ್ನ ಯಾರು ಅಭ್ಯಾಸವನ್ನು ಮಾಡ್ಕೊಳ್ತೀರಿ, ಅದು ನಿಮ್ಮ ಜೀವನದ ಗುರಿ ಮುಟ್ಲಿಕ್ಕೆ ಅವಕಾಶ ಇದೆ. ಅಂದ್ರೆ ಒತ್ತಡಗಳು ಕಮ್ಮಿ ಆಗುತ್ತೆ. ಒತ್ತಡಗಳು ಕಮ್ಮಿ ಆದಾಗ ಓದಕ್ಕೆ ಖುಷಿ ಆಗುತ್ತೆ, ಮತ್ತೊಂದಿಷ್ಟು ಪಂಚ್ ಮಾಡ್ಲಿಕ್ಕೂ ಅವಕಾಶ ಇರ್ತದೆ. ಹೌದಲ್ಲ?
ಆದ್ರೆ ಏನ್ ಮಾಡ್ತಾರೆ ತಾಯಿಂದರು, ಶಾಲೆ ಬಂದ ತಕ್ಷಣನೇ ಮಗ ಬರೋದೇ ಕಾಯ್ತಾ ಇರ್ತಾರೆ. ಓ, ಒಂದಿಷ್ಟು ತಿಂಡಿ ಕೊಡೋದು, ಕುತ್ಕ ಓದು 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 ಅಂತೇಳಿ ಅವನಲ್ಲೇ ಕೂರಿಸ್ಬಿಡ್ತಾರೆ. ಹಾಗೆ ಮಾಡಬಾರ್ದು. ತಾಯಿಂದರು ಬಹಳ ಜನ ಇಲ್ಲಿದ್ದೀರಿ. ಮಕ್ಕಳಿಗೆ ಬೆಳಗ್ಗೆಯಿಂದ ಸಂಜೆವರೆಗೆ ಶಾಲೆಯಲ್ಲಿ ಪಾಠ ಕೇಳಿ, ಮನೇಲೂ ಬಂದ ತಕ್ಷಣ ಪಾಠದೇ ನೀವು ಒತ್ತಡ ಮಾಡಿ ಹಾಕಿದ್ರೆ ಅವನು ಡಬಲ್ ಕನ್ನಡಕ್ಕೆ ಹಾಕ್ಬೇಕಾಗತ್ತೆ ಅವಾಗ. ಅಂದ್ರೆ ಒತ್ತಡ ಹೆವಿ ಹಾಕಬಾರ್ದು. ಮಕ್ಕಳ ಮಾನಸಿಕ ಒತ್ತಡವನ್ನು ಕಮ್ಮಿ ಮಾಡ್ಬೇಕಾದ್ರೆ ಶಾಲೆಯಿಂದ ಬಂದ ತಕ್ಷಣ ಮಕ್ಕಳಿಗೆ 1 ಗಂಟೆ ಆಟ ಆಡಕ್ ಬಿಡಿ. ನೀವು 1 ಗಂಟೆ ಆ ಮಕ್ಕಳಿಗೆ ಆಟ ಆಡಕ್ ಬಿಟ್ಟು ಆಮೇಲೆ ನೀವು ಕರೆದು ತಿಂಡಿ ಕೊಟ್ಟು ಅವನಿಗೆ ಆರಾಮಾಗಿ ಓದ್ಲಿಕ್ಕೆ ಬಿಡಿ, ಅವನು ಆರಾಮ ಓದ್ತಾನೆ. ಇಲ್ಲ ಅಂತ ಹೇಳಿದ್ರೆ ಆ ಒತ್ತಡ ಎರಡು ಕಡೆನೂ ಬರಬಾರ್ದು ಮಕ್ಕಳು ಇವತ್ತು. ಹಾಗಾಗಿ ಇವತ್ತು ಕರಾಟೆಯ ಬಹಳ ಬಹಳ ಖುಷಿ ಆಗತ್ತೆ ಇವತ್ತು. ಇದರ ಜೊತೆಗೆ ಈ 25ನೇ ವರ್ಷದ ಸಾಧನೆ ನನಗೆ ನಿಜ ಖುಷಿ ಆಯ್ತು, ನನಗೆ ಬಹಳ ಖುಷಿ ಆಯ್ತು. 25 ವರ್ಷಕ್ಕೆ ಒಂದು ಕರಾಟೆ ತರಬೇತಿಯನ್ನು ಇಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡು ಬಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಸಾಧನೆ ಮಾಡಿದ್ದಾರೆ ಅಂದಾಗ ಒಂದು ಆ ಮಕ್ಕಳ ಸಾಧನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತೀರಿ. ನಿಜವಾಗ್ಲೂ ಅವರು ಮುಂದಿನ ದಿವಸದಲ್ಲಿ ಕರಾಟೆ ಬಹಳ ಪ್ರಮುಖ. ಅದು ಹೆಣ್ಣು ಮಕ್ಕಳಂತೂ ಕರಾಟೆ ಈ ದಿನದಲ್ಲಿ ಕಲೀಲೇಬೇಕು. ಇವತ್ತು ಹೆಣ್ಣು ಮಕ್ಕಳ ಮೇಲೆ ಆಗ್ತಿರುವಂತಹ ಕೆಲವು ದುರ್ಜನಗಳನ್ನು ನೋಡಿದಾಗ ಕೆಟ್ಟ ಪದ್ಧತಿಯನ್ನು ಇವತ್ತು ಬದಿಗೊತ್ತಬೇಕಾಗಿದೆ. ಇವತ್ತು ಯಾವ ಬಾಲ್ಯ ವಿವಾಹ ಅಂತ ಪದ್ಧತಿಯನ್ನು ತೆಗಿಬೇಕು. ಇವತ್ತು ಕಠಿಣವಾದಂತ ಪೋಕ್ಸೋ ಕಾಯ್ದೆಯನ್ನ ಜಾರಿ ಮಾಡಿದ್ದೀವಿ. ಯಾವ ಹೆಣ್ಣು ಮಕ್ಕಳಿಗೆ ಬಾಲ್ಯ ವಿವಾಹ ಇರ್ಬೋದು, ಮತ್ತೆ ಹೆಣ್ಣು ಮಕ್ಕಳ ಮೇಲೆ ಕೆಲವು ಇದು ಮಾಡುವಂತ ಕೆಟ್ಟ ಇದನ್ನು ಮಾಡುವಂತವರಿಗೂ ಸಹ ಇವತ್ತು ಸರ್ಕಾರಗಳು ಗಟ್ಟಿ ನಿರ್ಧಾರ ತಗೊಂಡಿದೆ. ಹಾಗಾಗಿ ಬಹಳ ಜನರು ನೀವೆಲ್ಲ ಇಲ್ಲೇ ಇದ್ದೀರಿ. ಈ ಹೆಣ್ಣು ಮಕ್ಕಳಿಗೆ ಕೆಲವರೆಲ್ಲ ಬಾಲ್ಯ ವಿವಾಹ ಮಾಡ್ತಾರೆ, ಅದು ಬಹಳ ದ್ರೋಹ. ಅದು ಹೆಣ್ಣು ಮಕ್ಕಳಿಗೆ ಶಿಕ್ಷಣಕ್ಕೆ ನಾವು ಆದ್ಯತೆ ಕೊಡ್ಬೇಕು. ಭಾರತದಲ್ಲಿ ಇವತ್ತು ನಮ್ಮ ತಾಯಿಯಂದರೆ ಹೆಣ್ಣು ಮಕ್ಕಳಿಗೆ ಇವತ್ತು ದೇಶದಲ್ಲಿ ಅರ್ಧದಷ್ಟು ಅವರೇ ಇದ್ದಾರೆ. ಇವತ್ತು ನಾವು 50% ಇದ್ರೆ ಅವರು 50% ಇದ್ದಾರೆ. ಅವರಿಗೆ ಎಲ್ಲಾ ಕ್ಷೇತ್ರದಲ್ಲೂ ಇವತ್ತು ನಗರಸಭೆಯವ್ರದ್ದು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಅವರು ಅವರಿಗೂ 50% ಕೊಟ್ಟಿದ್ದೀವಿ ನಾವು. 51% ಚಿರಣ ಹೆಣ್ಣು ಮಕ್ಕಳಿಗೆ 51%, ನಮ್ಗಿಂತ 1% ಜಾಸ್ತಿ ಕೊಟ್ಟಿದ್ದೀವಿ. ಅಂತ ಹೆಣ್ಣು ಮಕ್ಕಳನ್ನ ಚೂಟುವಂತದ್ದಾಗಬಾರ್ದು. ಅವರ ಬದುಕಿಗೆ, ಅವರ ಬೆಳಕಿಗೆ ದಾರಿ ತೋರಿಸುವಂತ ಕೆಲಸವನ್ನ ನಾವೆಲ್ಲ ನಾಗರಿಕರು ಮಾಡಬೇಕು. ಹೆಣ್ಣು ಮಕ್ಕಳು ದೇಶದ ಭವಿಷ್ಯವನ್ನು ನಿರ್ಧರಿಸುವಂತದ್ದಾಗಬೇಕು. ಆ ರೀತಿ ಆಗೋದ್ರಿಂದ ಇವತ್ತು ಅವ್ರು ಕರಾಟೆ ಕಲಿಯೋದಿದೆಯಲ್ಲ, ಇದು ನಿಜವಾಗ್ಲೂ ಬೇಕಾಗಿದ್ದಂಥದ್ದೇ. ಕರಾಟೆ ಕಲ್ತಿದ್ದು ಬಹಳ ಖುಷಿ ಆಗತ್ತೆ. ಬಹಳ ಖುಷಿ ಆಯ್ತು ನನ್ಗೆ ಇವತ್ತು ಬಂದು ಬರ್ಬೇಕಂತ ಹೇಳಿದ್ರು. ಬಹಳ ಪ್ರಶಸ್ತಿಗಳನ್ನ ತಂದ್ಕೊಂಡಿದ್ದಾರೆ, ಅವ್ರು ಕೊಡ್ಬೇಕಂತ ಹೇಳಿದ್ರು. ಹೌದಾ? ಓಹೋ, ಮಾಡ್ಲಿ ಮಾಡ್ಲಿ. ಇವೆಲ್ಲ ಏನಂದ್ರೆ ಇವತ್ತು ಮಕ್ಕಳಿಗೆ ಯಾವುದೇ ಇವಾಗ ಶಿಕ್ಷಣ ಜೊತೆಗೆ ಏನ್ ಕೊಟ್ಟರು ಇವತ್ತು ಕಡಿಮೆ. ಬಹುಶಃ ನಮ್ಮ ಸಾಗರ ತಾಲೂಕಿನಲ್ಲಿ ಶಿಕ್ಷಣ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಈಗ ನಮ್ಮ ಸಾಗರ ಎರಡನೇ ಸ್ಥಾನ, ಶಿವಮೊಗ್ಗ ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿ ಇದೆ ಇವತ್ತು. ಆ ರೀತಿಯಾದಂತ ಒಂದು ಶಿಕ್ಷಣ ಸಿಗ್ತಾ ಇದೆ ಇವತ್ತು. ಇಡೀ ರಾಜ್ಯದಲ್ಲಿ ಹೆಸರಿದೆ ಇವತ್ತು, ಸಾಗರಕ್ಕೆ ಒಂದು ಹೆಸರಿದೆ ಇವತ್ತು. ಅಷ್ಟು ಮಟ್ಟದ ಒಂದು ಶಿಕ್ಷಣ ಸಾಗರ ಕ್ಷೇತ್ರದಲ್ಲಿ ನಡೀತಾ ಇದೆ ಅಂದಾಗ ನಮಗೆ ಖುಷಿ ಆಗುತ್ತೆ. ಹಾಗಾಗಿ ಮಕ್ಕಳೇ, ನಿಮ್ಮ ಭವಿಷ್ಯವನ್ನು ನಿರ್ಧಾರ ಮಾಡ್ಕೊಳ್ಬೇಕು. ಇವತ್ತು ಕರಾಟೆ ಒಂದೇ ಅಲ್ಲ, ಎಲ್ಲ ರಂಗದಲ್ಲೂ ಬರಬೇಕು. ಕರಾಟೆಯಿಂದ ಹಿಡಿದು ಸ್ಪೋರ್ಟ್ಸ್ ಅಲ್ಲಿ ಬರಬೇಕು, ಕಬಡ್ಡಿಯಲ್ಲಿ ಬರಬೇಕು, ಖೋಖೋದಲ್ಲಿ ಬರಬೇಕು. ಯಾವ್ಯಾವ ನಿಮಗೆ ಶಾಲೆಯಲ್ಲಿ ಕಲೀಲಿಕ್ಕೆ ಅವಕಾಶ ಇದೆ ಅವೆಲ್ಲವನ್ನ ಕಲಿತು ಮಾದರಿಯ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕಂತ ಹೇಳ್ತಾ, ಈ ಒಂದು ಸಂಸ್ಥೆ ಇನ್ನೂ ಎತ್ತರಕ್ಕೆ ಬಜಪ್ಪರೆ, ನಿಮ್ಮ ಸಂಸ್ಥೆ ತುಂಬಾ ಚೆನ್ನಾಗಿ ಬೆಳೀಲಿ, ಒಳ್ಳೇದಾಗ್ಲಿ. ಸಾಗರದ ನಮ್ಮ ಯುವಕರಿಗೆ ಏನು ಇವತ್ತು ಕರಾಟೆಯನ್ನು ಹೇಳ್ಕೊಡ್ತಾ ಇದ್ದೀರಿ, ಈ ಸಂಸ್ಥೆ ಚೆನ್ನಾಗಿ ಬೆಳಿಬೇಕು, ಅದಕ್ಕೆ ಸಹಕಾರವನ್ನು ಎಲ್ಲರೂ ಕೊಡ್ಬೇಕು. ನಾವು ಇವತ್ತು ಸಾಧನೆ ಮಾಡಿದಂತ ಎಲ್ರಿಗೂ ಸಹಕಾರ ಕೊಟ್ಟಿದ್ದೀವಿ. ನಿಮ್ಮಲ್ಲಿ ಸಾಧನೆ ಮಾಡಿದವ್ರನ್ನ ನಮ್ಮ ಇವತ್ತು ನೆಕ್ಸ್ಟ್ ಬರೋ ಇದರಲ್ಲಿ ನಿಮ್ಗೆ ಕೊಡಿ. ಕರಾಟೆಯಲ್ಲಿ ಸಾಧನೆ ಮಾಡಿದಂತರಿಗೆ ನಾವು ಬಿ ಅವ್ರಿಗೆ ಹೇಳ್ತೀನಿ, ನಮ್ಮ ಸ್ಥಳೀಯ CRC BSC ಅವ್ರಿಗೆ ಹೇಳ್ತೀನಿ, ಅವರಿಗೂ ನಾವು ಸನ್ಮಾನ ಮಾಡ್ತೀವಿ. ನಾವು ಸಹ ಸನ್ಮಾನ ಮಾಡಕ್ಕೆ ಅವಕಾಶ ಇದೆ. ನಾವು ಇವತ್ತು ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಕರಾಟೆ ಪಟುಗಳನ್ನ ನಾವು ಸಹ MLA ಆಗಿ ನಿಂತು ನಾನು ಸನ್ಮಾನ ಮಾಡ್ಕೊಡ್ತೇನೆ, ನಿಮಗೆ ಅವಕಾಶನೇ ಕೊಡ್ತೀನಿ. ಅವೆಲ್ಲ ಎಲ್ಲವನ್ನ ಮಾಡುವಂತ ಅವಕಾಶ ಇದೆ. ಖಂಡಿತ ಖುಷಿ ಆಗುತ್ತೆ, ಒಳ್ಳೇದಾಗ್ಲಿ. ಈಗೇನು ಒಂದೊಂದು ಇದೆಯಾ, ಏನಾದ್ರು ಪಂಚಿಂಗ್ ಇದೆಯಾ? ಈಗ ಒಂದು ಆಟ ಇದೆಯಾ ಅಂದ್ರೆ ಬಜೆ ಬರ ಕರಾಟೆ ಇದೆಯಾ? ಸುಮ್ಮನೆ.
ಪುರಸಭೆಯ ಮಾಜಿ ಅಧ್ಯಕ್ಷ ತೀನಾ ಶ್ರೀನಿವಾಸ್ ಮಾತನಾಡಿ,
ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿ ಇದ್ರು ಸಹ ಸಾಗರದಲ್ಲಿ ಇದೊಂದೇ ಕರಾಟೆ ಅಸೋಸಿಯೇಷನ್ ಬಹಳ ವ್ಯವಸ್ಥಿತವಾಗಿ ಮಕ್ಕಳನ್ನ ತರಬೇತಿ ಕೊಟ್ಟಿರೋದು, ಬೆಳೆಸಿರೋದು, ರಾಜ್ಯ ಮತ್ತೆ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ದಿರೋದು ಸಾಗರ ಕರಾಟೆ ಅಸೋಸಿಯೇಷನ್, ವಿಶೇಷವಾಗಿ ಪಂಚಪ್ಪ ಅವರ ನೇತೃತ್ವದಲ್ಲಿ ಕರಾಟೆ ಶಿಕ್ಷಕರು. ನನಗೆ ಬಹಳ ಹೆಮ್ಮೆ, ಯಾಕಂದ್ರೆ ನಾನು ಪುರಸಭೆ ಅಧ್ಯಕ್ಷರಾಗಿ 25 ವರ್ಷದ ಹಿಂದೆ ಇದನ್ನ GGMS ಶಾಲೆಯಲ್ಲಿ ಉದ್ಘಾಟನೆ ಮಾಡಿದ್ದೆ ಕರಾಟೆ ಅಸೋಸಿಯೇಷನ್. ಪಂಚಪ್ಪನವರು ಬರಬೇಕು ಹಂಗೆ ಅಂತ ಹೇಳಿ ಸಣ್ಣ ಪ್ರಮಾಣದಲ್ಲಿ ಅಲ್ಲಿ ಬೆಂಚ್ಗಳ ಕೂರಿಸಿ ಹುಡುಗರನ್ನ ಒಂದು ಕೊಠಡಿಯಲ್ಲಿ ಮಾಡ್ತಾ ಇದ್ರು. ಈಗ ಸ್ವಂತ ಕೊಠಡಿಯಲ್ಲಿದ್ರು, ಬಾಡಿಗೆ ಕೊಠಡಿಯಲ್ಲಿದ್ದಾರೆ. ಸಾಗರದಲ್ಲಿ ಸುಮಾರು ಒಂದು 25,000 ಮಕ್ಕಳಿಗೆ ಅವರು ಕರಾಟೆಯನ್ನ ಶಿವಮೊಗ್ಗ ಜಿಲ್ಲೆ ಸಾಗರದಲ್ಲಿ ಎಲ್ಲ ಕಡೆ ಕಲಿಸಿದ್ದಾರೆ. ನಮ್ಮ ನಾಗೇಶ್ ಅವ್ರ ಕಾರ್ಯಕ್ರಮಕ್ಕೆ ಶಾಸಕರು ಬಂದಿದ್ರು. ಈ ಮಕ್ಕಳ ಪ್ರದರ್ಶನ ಕರಾಟೆ ಮಾಡಿದ್ರು. ಎದುರುಗಡೆ ನಿಂತವರೆಲ್ಲ ಗಾಬರಿನಾದ್ರೂ ರೋಮಾಂಚನ ಆಗ್ಬಿಟ್ರ ಮಕ್ಕಳು ಮಾಡೋದ್ ನೋಡಿ. ಅಂತ ಒಳ್ಳೆ ಪ್ರದರ್ಶನವನ್ನ ಮಾಡಿದ್ದಾರೆ. ಇದ್ರ ಹಿಂದೆ ತರಬೇತಿ ಕೊಟ್ಟವರು, ಇದಕ್ಕೋಸ್ಕರ ಒಂದು ಬದ್ಧತೆ ಇಟ್ಕೊಂಡು ಕೆಲಸ ಮಾಡಿದಂತ ಪಂಚಪ್ಪನವರು, ಅವರ ಜೊತೆಗಿರ್ತಕ್ಕಂಥ ಶಿಕ್ಷಕರು ಮತ್ತೆ ಪೋಷಕರು ಸಹ ನಮ್ದೇ ಕಾರ್ಯಕ್ರಮ ಅಂತ ಎಲ್ಲ ಬಂದು ಇಲ್ಲಿ ಅವರಿಗೆ ಬೆಳೆಸ್ತಾ ಇದ್ದಾರೆ. ಮಕ್ಕಳಿಗೆ ದೈಹಿಕವಾಗಿ ತುಂಬಾ ಚಟುವಟಿಕೆ ಮತ್ತೆ ಶಕ್ತಿ ಬರ್ತದೆ, ಬೌದ್ಧಿಕವಾಗಿ ಚುರುಕಾಗ್ತಾರೆ. ಅವರ ಜೀವನ ಶೈಲಿ ಈಗ ಬರ್ತಾ ಬರ್ತಾ ಬಹಳ ಕ್ಲಿಷ್ಟ ಆಗಿದೆ. ಅದಕ್ಕೆ ಆರೋಗ್ಯ ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ. ಅದಕ್ಕೂ ಸಹ ಇದಕ್ಕೆ ಪೂರಕ ಆಗುತ್ತೆ. ಇವತ್ತು ಸಾಗರ ಕರಾಟೆ ಇನ್ಸ್ಟಿಟ್ಯೂಟ್ ಇದರಿಂದ ಗ್ಲೋಬಲ್ ವರ್ಲ್ಡ್ ರೆಕಾರ್ಡ್, ರಾಷ್ಟ್ರ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಶಿವಮೊಗ್ಗ, ಬೆಂಗಳೂರಿನಲ್ಲಿ ನಡೆದಂತದ್ದು. ಸಾವಿರಾರು ಜನ ವಿದ್ಯಾರ್ಥಿಗಳಿದ್ರು, ಸುಮಾರು 2000 ಜನರ ಮೇಲಿದ್ರೇನು ಬೆಂಗಳೂರಲ್ಲಿ. ಅಲ್ಲಿ ಪ್ರಶಸ್ತಿ ಪಡೆದವರಿಗೆ ಶಾಸಕರಿಂದ ಅವರಿಗೆ ಪದಕ ಮತ್ತೆ ಸನ್ಮಾನ ಎಲ್ಲ ಈಗ ವಿತರಣೆ, ಗೌರವ ಸಮರ್ಪಣೆ ಎಲ್ಲರಿಗೂ ಇದೆ. ಈ ಒಂದು ಕರಾಟೆ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳೆದು ರಾಜ್ಯದಲ್ಲೇ ಒಂದು ಒಳ್ಳೆಯ ಅಸೋಸಿಯೇಷನ್ ಅಂತ ಹೆಸರಿದೆ. ಇನ್ನೂ ಹೆಚ್ಚು ಬೆಳೀಲಿ. ಅವ್ರಿಗೆ ಬೇಕಾಗದಂತ ನೆರವನ್ನ ಶಾಸಕರು, ನಮ್ಮ ಪೋಷಕರು ಎಲ್ಲರೂ ಸೇರಿ ಕೊಡೋಣ. ಒಳ್ಳೇದಾಗ್ಲಿ ಅಂತ ಶುಭಾಶಯ ಹೇಳಿ ನಾನು ಮಾತು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತರಬೇತುದಾರ ಸಿಯಾನ್ ಪಂಚಪ್ಪ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಿ ನಾಗೇಶ್, ನಗರಸಭೆ ಸದಸ್ಯ ಗಣಪತಿ ಮಂಡಗಳಲ್ಲಿ ಉಪಸ್ಥಿತರಿದ್ದರು. ರತ್ನಾವತಿ ಸ್ವಾಗತಿಸಿ, ರೂಪಿಣಿ ವಂದಿಸಿ, ಅರ್ಚನಾ ಅನಿಲ್ ನಿರೂಪಿಸಿದರು.